ರೈತ ಬಾಂಧವರೇ, ಇತ್ತೀಚಿನ ದಿನಗಳಲ್ಲಿ ಗಿಡಗಳನ್ನು ಬೆಳೆಯುವುದು ಒಂದು ಕಲೆ ಹಾಗೂ ವೈಜ್ಞಾನಿಕ ವಿಧಾನವಾಗಿದೆ. ಶೀತ ಪ್ರದೇಶದಲ್ಲಿ ಅತ್ಯಂತ ಕಡಿಮೆ ಉಷ್ಣತೆಯಿಂದ ಸಸ್ಯಗಳನ್ನು ಬೆಳೆಯಲು ಸಾಧ್ಯವಾಗದೆ ಅಂತಹ ಪ್ರದೇಶಗಳಲ್ಲಿ ಶೀತದಿಂದ ರಕ್ಷಣೆ ಮಾಡಿ ಹಲವು ಬೆಲೆ ಬಾಳತಕ್ಕಂಥ ಸಸ್ಯಗಳನ್ನು ಬೆಳೆಯುವ ವಿಧಾನವನ್ನು ಕಂಡುಕೊಳ್ಳಲಾಯಿತು. ಈ ವಿಧಾನವೇ ಹಸಿರು ಮನೆ ಅಥವಾ ಗಾಜಿನ ಮನೆಗಳಾಗಿ ಅಭಿವೃದ್ಧಿಗೊಂಡಿರುತ್ತವೆ. ಈಗಿನ ಸಂದರ್ಭದಲ್ಲಿ ಯಾವುದೇ ಸಸ್ಯವನ್ನು ಯಾವುದೇ ಸ್ಥಳದಲ್ಲಿ ಅವುಗಳಿಗೆ ಅವಶ್ಯಕವಾದಂತಹ ವಾತಾವರಣವನ್ನು ಕಲ್ಪಿಸುವ ಮೂಲಕ ಕಡಿಮೆ ಖರ್ಚಿನಲ್ಲಿ ಹಸಿರು ಮನೆಗಳಲ್ಲಿ ಬೆಳೆಯಲು ಸಾಧ್ಯವಾಗಿರುತ್ತೆ. ತಂಪು ಪ್ರದೇಶಗಳಲ್ಲಿ ಶಾಖ ಒದಗಿಸುವ ಮೂಲಕ ಹಾಗೂ ಉಷ್ಣ ಪ್ರದೇಶದಲ್ಲಿ ತಂಪಾಗಿಸುವ ವಿಧಾನಗಳಿಂದ ಹಸಿರು ಮನೆಯ ವಾತಾವರಣವನ್ನು ನಿಯಂತ್ರಣ ಹಾಗೂ ವ್ಯವಸ್ಥೆಯನ್ನು ರೂಪಿಸಲಾಗಿರುತ್ತೆ. ಪಾಲಿಥೀನ್ ಅಥವಾ ಪ್ಲಾಸ್ಟಿಕ್ ಆವಿಷ್ಕಾರದಿಂದಾಗಿ ಹಸಿರು ಮನೆಗಳ ನಿರ್ಮಾಣ ವೆಚ್ಚ ಬಹಳಷ್ಟು ಕಡಿಮೆಯಾಗಿರುತ್ತೆ. ಹೆಚ್ಚು ಕ್ಷೇತ್ರದಲ್ಲಿ ಬೆಳೆಯಲಾಗತಕ್ಕಂಥ ತರಕಾರಿ ಅಥವಾ ಹಣ್ಣಿನ ಬೆಳೆಗಳಿಗೆ ಹಸಿರು ಮನೆಗಳು ದುಬಾರಿ ಎನಿಸೋದ್ರಿಂದ ಅವು ಅಷ್ಟು ಸೂಕ್ತವಲ್ಲ. ಆದರೆ ಹಸಿರು ಮನೆಗಳಲ್ಲಿ ಕಡಿಮೆ ಸಾಂದ್ರತೆಯುಳ್ಳ ಹೆಚ್ಚು ಬೆಲೆ ಬಾಳತಕ್ಕಂಥ ಬೆಳೆಗಳನ್ನು ಬೆಳೆಯಲು ಆರ್ಥಿಕವಾಗಿ ಯೋಗ್ಯವೆನಿಸಿವೆ. ಉದಾಹರಣೆಗೆ ಹೇಳೋದಾದರೆ, ವಿಶೇಷವಾಗಿ ನವೀನ ಮಾದರಿಯ ಕತ್ತರಿಸಿದ ಹೂಗಳು ಹಾಗೂ ಕೆಲವು ಮುಖ್ಯ ತರಕಾರಿಗಳು. ಈ ಹಸಿರು ಮನೆಯ ಉಪಯುಕ್ತತೆ ಬಗ್ಗೆ ತಿಳ್ಕೊಳ್ಳೋದಾದರೆ, ತಳಿ ಅಥವಾ ಬೆಳೆಯ ಆನುವಂಶಿಕ ಉತ್ಪಾದನಾ ಸಾಮರ್ಥ್ಯವನ್ನು ಪೂರ್ತಿಯಾಗಿ ಬಳಸ್ಕೊಳ್ಳೋದ್ರಿಂದ ಅತ್ಯಧಿಕ ಉತ್ಪಾದಕತೆ ಸಾಧ್ಯವಿರುತ್ತೆ. ವರ್ಷದ ಎಲ್ಲ ಕಾಲದಲ್ಲೂ ಮಾರುಕಟ್ಟೆಯ ಅವಶ್ಯಕತೆಗೆ ತಕ್ಕಂತೆ ನಾವು ಬೆಳೆಗಳನ್ನು ಬೆಳೆದು ಲಾಭವನ್ನು ಗಳಿಸಬಹುದು. ಪ್ರಾರಂಭಿಕ ಇಳುವರಿ ಕಾಲಾವಧಿ ಕಡಿಮೆಯಾಗಿರುತ್ತೆ. ಅತ್ಯುತ್ತಮ ಗುಣಮಟ್ಟದ ಬೆಳೆ ಪಡೆಯಲು ಸಾಧ್ಯವಾಗುತ್ತೆ. ವರ್ಷದ ಎಲ್ಲ ಕಾಲದಲ್ಲಿ ಸಸ್ಯ ಅಭಿವೃದ್ಧಿ ಸಾಧ್ಯವಾಗಿರೋದ್ರಿಂದ ಜೊತೆಗೆ ಶೇಕಡವಾರು ಹೆಚ್ಚು ಯಶಸ್ಸನ್ನು ರೈತ ಬಾಂಧವರು ಗಳಿಸಬಹುದಾಗಿರುತ್ತೆ. ಅಕಾಲದಲ್ಲಿ ಬೆಳೆಯಲು ಸಾಧ್ಯವಿರೋದ್ರಿಂದ ಹೆಚ್ಚು ಆದಾಯವನ್ನು ಸಹ ಪಡ್ಕೊಳ್ಬಹುದು. ಕೀಟ ಹಾಗೂ ರೋಗಗಳಿಂದ ಬೆಳೆಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಸುಲಭ ವಿಧಾನ. ಅಂಗಾಂಶ ಕೃಷಿ ಸಸಿಗಳನ್ನು ಗಡುಸುಗೊಳಿಸಬಹುದು. ಸಂಕರಣ ತಳಿಯ ಬೀಜೋತ್ಪಾದನೆ ಮಾಡಬಹುದಾಗಿರುತ್ತೆ. ಆರ್ಥಿಕ ಮಟ್ಟದಲ್ಲಿ ತರಕಾರಿ ಬೆಳೆಗಳ ಸಸ್ಯೋತ್ಪಾದನೆಯನ್ನು ಈ ಒಂದು ಹಸಿರು ಮನೆ ವಿಧಾನದಲ್ಲಿ ಮಾಡಬಹುದಾಗಿರುತ್ತೆ. ತಾಂತ್ರಿಕತೆಯ ಪ್ರಸ್ತುತ ಪರಿಸ್ಥಿತಿಯನ್ನು ತಿಳ್ಕೊಳ್ಳೋದಾದರೆ, ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚುತ್ತಿರುವ ಅಂತಾರಾಷ್ಟ್ರೀಯ ವ್ಯಾಪಾರ ಹಾಗೂ ತೋಟಗಾರಿಕೆ ಉತ್ಪನ್ನಗಳಿಗೆ ಸಿಗುತ್ತಿರತಕ್ಕಂಥ ಬೆಂಬಲದಿಂದ ನಮ್ಮ ದೇಶದಲ್ಲಿ ಹಸಿರು ಮನೆ ತಾಂತ್ರಿಕತೆಯ ಬೇಡಿಕೆ ಹೆಚ್ಚಾಗ್ತಾ ಇದೆ. ಲಡಾಖ್ನಂತಹ ಶೀತ ಪ್ರದೇಶದಲ್ಲಿ ಹಸಿರು ಮನೆ ಉಪಯೋಗಿಸಿ ಬೆಳೆ ಬೆಳೆಯುವ ಕಾಲವನ್ನು ಮೂರರಿಂದ ಎಂಟು ತಿಂಗಳುಗಳಿಗೆ ಹೆಚ್ಚಿಸಿ ತರಕಾರಿಗಳನ್ನು ಬೆಳೆಯಲಾಗ್ತಾ ಇದೆ. ಅತಿ ಹೆಚ್ಚು ಮಳೆ ಬೀಳತಕ್ಕಂಥ ಈಶಾನ್ಯ ಭಾಗದಲ್ಲೂ ಸಹ ಹಸಿರು ಮನೆಗಳನ್ನು ಮಳೆಯಿಂದ ರಕ್ಷಿಸಿ ಮಳೆಗಾಲದಲ್ಲಿ ತರಕಾರಿಗಳನ್ನು ಬೆಳೆಯಲಾಗ್ತಾ ಇದೆ. ಇನ್ನು ಉತ್ತರ ಭಾರತದ ಬಯಲು ಪ್ರದೇಶದಲ್ಲಿ ತರಕಾರಿ ಹಾಗೂ ಹೂಗಳನ್ನು ಹಸಿರು ಮನೆಗಳಲ್ಲಿ ಬೆಳೆಯಲಾಗ್ತಿದೆ. ತೋಟಗಾರಿಕೆ ಬೆಳೆಗಳ ಸಸ್ಯಾಭಿವೃದ್ಧಿಯಲ್ಲಿ ಹಸಿರು ಮನೆಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಬಳಸಬಹುದಾಗಿರುತ್ತೆ. ಹಸಿರು ಮನೆಗಳನ್ನು ವಾತಾವರಣ ನಿಯಂತ್ರಣ ಮಟ್ಟದ ಮೇಲೆ ಸಾಮಾನ್ಯವಾಗಿ ಮೂರು ವಿಧಾನಗಳನ್ನಾಗಿ ಪರಿಗಣಿಸಬಹುದು. ಅದರಲ್ಲಿ ಬಹಳ ಮುಖ್ಯವಾದಂಥದ್ದು ಅಂದರೆ ಸಂಪೂರ್ಣ ವಾತಾವರಣವನ್ನು ನಿಯಂತ್ರಿಸ್ತಕ್ಕಂಥ ಹಸಿರು ಮನೆ. ಇವುಗಳಲ್ಲಿ ಎಲ್ಲ ಹವಾಮಾನ ಅಂಶಗಳು ಅಂದರೆ ಉಷ್ಣತೆ, ಆರ್ದ್ರತೆ, ಬೆಳಕು, ಇಂಗಾಲಾಮ್ಲ ಪ್ರಮಾಣ ಮುಂತಾದವುಗಳನ್ನು ಅವಶ್ಯಕ ಮಟ್ಟದಿಂದ ಅತಿ ನಿಖರವಾಗಿ ಹತೋಟಿ ಮಾಡಲು ಸಾಧ್ಯವಾಗಿರುತ್ತೆ. ಈ ರೀತಿಯ ಹಸಿರು ಮನೆಗಳನ್ನು ಸಾಮಾನ್ಯವಾಗಿ ವೈಪರೀತ್ಯ ಹವಾಮಾನಗಳುಳ್ಳ ಶೀತವಲಯದ ದೇಶಗಳಲ್ಲಿ ಉಪಯೋಗಿಸಲಾಗುತ್ತದೆ ಮತ್ತು ನಮ್ಮ ದೇಶದಲ್ಲಿ ಅಂಗಾಂಶ ಸಸ್ಯಾಭಿವೃದ್ಧಿಯಿಂದ ಪಡೆದ ಸಸಿಗಳ ಗಡುಸುವಿಕೆಗಾಗಿ ವಿಶೇಷ ಸಂಶೋಧನೆಗಾಗಿ ಉಪಯೋಗಿಸಲಾಗುತ್ತೆ. ಇಂತಹ ಎಲ್ಲ ಹವಾಮಾನ ಅಂಶಗಳನ್ನು ನಿಖರವಾಗಿ ಹತೋಟಿಯಲ್ಲಿಡುವಂತಹ ಹಸಿರು ಮನೆಗಳಿಗೆ ಸಾಧಾರಣವಾಗಿ ಒಂದು ಚದರ ಮೀಟರ್ಗೆ ಎರಡು ಸಾವಿರ ರೂಪಾಯಿ ವೆಚ್ಚ ತಗುಲುತ್ತೆ. ಇದಕ್ಕೆ ಇಲಾಖೆಯಿಂದ ಸಹಾಯ ಸಹಕಾರಗಳು ಇರೋದ್ರಿಂದ ಹೆಚ್ಚಿನ ಮಾಹಿತಿಗಾಗಿ ರೈತ ಬಾಂಧವರು ತಮ್ಮ ಸಮೀಪದ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಬಹುದಾಗಿರುತ್ತೆ.
ತುಮಕೂರು ಸಮೀಪದ ಹಿರೇಹಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರವು ರೈತರ ಆಶಾಕಿರಣವಾಗಿದೆ. ಸದಾ ರೈತ ಬಂಧುವಾಗಿ ಕೆಲಸ ಮಾಡುತ್ತಿದ್ದು, ಸಾಕಷ್ಟು ಪ್ರಮಾಣದಲ್ಲಿ ವಿವಿಧ ತರಹದ ಹಣ್ಣು ತರಕಾರಿಗಳ ಗುಣಮಟ್ಟದ ಬೀಜ ಮತ್ತು ಸಸಿಗಳನ್ನು ರೈತರಿಗೆ ವಿತರಿಸಿಕೊಂಡು ಸಹ ಬರುತ್ತಿದೆ. ರೈತರು ಕೂಡ ಈ ತೋಟಗಾರಿಕಾ ಕೇಂದ್ರದೊಂದಿಗೆ ನಿರಂತರ ಸಂಪರ್ಕ ಇಟ್ಟುಕೊಂಡು ಆಧುನಿಕ ಸಂಕಲನ ತಳಿಗಳನ್ನು ಪಡೆದು ಬೆಳೆದು ಯಶಸ್ವಿಯಾಗುತ್ತಿದ್ದಾರೆ.
ಈ ಭಾಗದ ರೈತ ಸಮುದಾಯದೊಂದಿಗೆ ಸದಾ ನಿಕಟ ಸಂಪರ್ಕ ಹೊಂದಿರುವ ಹಿರೇಹಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಜಿ ಕರುಣಾಕರನ್ ಅವರಿಂದಲೇ ಸಂಸ್ಥೆಯ ಕಾರ್ಯಚಟುವಟಿಕೆಗಳು, ಇತ್ತೀಚಿನ ಸಂಶೋಧನಾ ತಳಿಗಳು, ಮುಖ್ಯವಾಗಿ ಡ್ರ್ಯಾಗನ್ ಫ್ರೂಟ್ಸ್ ಕೃಷಿ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ತಿಳಿಯೋಣ ಬನ್ನಿ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ಇಂದು ತುಮಕೂರಿನ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಿರೇಹಳ್ಳಿಯಲ್ಲಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿದ್ದೇವೆ. ಈ ಒಂದು ಸಂಸ್ಥೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿವಿಧ ಥರದ ಹಣ್ಣುಗಳ ತಳಿಗಳನ್ನು ಬಿಡುಗಡೆ ಮಾಡಿಸಿದ್ದಾರೆ. ಉತ್ತಮ ತಳಿಗಳು ಸಹ ಇಲ್ಲಿ ಲಭ್ಯವಿದ್ದಾವೆ. ಇಲ್ಲಿನ ಸುತ್ತಮುತ್ತ ಇರ್ತಕ್ಕಂಥ ರೈತ ಬಾಂಧವರು ಸಾಕಷ್ಟು ಪ್ರಮಾಣದಲ್ಲಿ ಇದರಲ್ಲಿ ಒಂದು ಸಂಪರ್ಕವನ್ನು ಮಾಡಿಕೊಂಡು ಈ ಒಂದು ಆಧುನಿಕ ತಳಿಗಳನ್ನು, ಸಂಕರಣ ತಳಿಗಳನ್ನು ತಾವು ತಗೊಂಡೋಗಿ ಬೆಳೆದು ಸಾಕಷ್ಟು ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಸಂಶೋಧನಾ ಸಂಸ್ಥೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಮತ್ತು ಇದಕ್ಕೆಲ್ಲವೂ ಮುಖ್ಯವಾದಂತಹ ಕಾರಣರಾದಂತಹ ಡಾಕ್ಟರ್ ಕರುಣಾಕರನ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರನ್ನು ಈ ಒಂದು ಸಂಸ್ಥೆಯ ಕಾರ್ಯಚಟುವಟಿಕೆಯ ಬಗ್ಗೆ ಮಾತಾಡ್ಸೋಣ. ನಮಸ್ಕಾರ.
ನಮಸ್ತೆ ಸರ್.
ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಕರುಣಾಕರನರೇ, ಈ ಒಂದು ಡ್ರ್ಯಾಗನ್ ಫ್ರೂಟ್ ಅಂತ ನಾವೇನು ನೋಡ್ತಾ ಇದ್ದೀವಿ ಇಲ್ಲಿ ಮುಂದೆ ಇಟ್ಕೊಂಡು, ಇದರ ಪ್ರಾಮುಖ್ಯತೆ ಬಗ್ಗೆ, ಇಂಪಾರ್ಟೆನ್ಸ್ ಬಗ್ಗೆ ಒಂದು ಕಿರುಪರಿಚಯವನ್ನು ನಮ್ಮ ರೈತ ಬಾಂಧವರಿಗೆ ಮಾಡಿಕೊಡಿ.
ಸರ್, ಡ್ರ್ಯಾಗನ್ ಫ್ರೂಟ್ ಈಗ ನಾವು ಏನು ಕರಿತಾ ಇದ್ರೆ ಕಮಲಂ ಫ್ರೂಟನ್ನು ಫಸ್ಟ್ ಕರಿತಾ ಇದ್ವಿ.
ಹ್ಞೂ
ಅದನ್ನು ನೇಮ್ನ ನಾವು ನಾಮಕರಣ ಚೇಂಜ್ ಮಾಡಿದ್ದೀವಿ ಒಂದು.
ಹ್ಞೂ ಹ್ಞೂ
ಎರಡನೇದು ಟೂ ಇಂಪಾರ್ಟೆನ್ಸ್ ಇದೆ ಡ್ರ್ಯಾಗನ್ ಫ್ರೂಟ್. ಒಂದು ಹೆಲ್ತ್ ಬೆನಿಫಿಟ್ಸ್, ಮತ್ತೊಂದು ಬೆನಿಫಿಟ್ಸ್ ಅಂದರೆ ರೈತರಿಗೆ ಆದಾಯ ಆಗುತ್ತಾರೆ.
ಹ್ಞೂ ಹ್ಞೂ
ಯಾತಕಂದ್ರೆ ಈ ಬೆಳೆ without irrigation eight to ten months ನಾವು ಗಿಡನ ಬೆಳಿಬೋದು.
ಹ್ಞೂ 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 ಹ್ಞೂ
ಡ್ರೌಟ್ ಪ್ರೋನ್ ಏರಿಯಾ ಅಂತೀವಿ,
ನೀರಾವರಿ ಇಲ್ದೂ ಬೆಳಿಬಹುದು.
ಬೆಳಿಬೋದು. ಇದರಲ್ಲಿ ಒಂದೇ ಒಂದು ಏನಂದ್ರೆ ರೈತರಿಗೆ ಇವಾಗ ಲಾಸ್ಟ್ ಫೈವ್ ಇಯರ್ಸ್
ಹ್ಞೂ ಹ್ಞೂ
ರೈತರು, ನಮ್ಮ Kannada ರೈತರು ಒಳ್ಳೆ ರೇಟ್ ಆದಾಯ ಸಿಗ್ತಾಯಿತ್ತು.
ಹ್ಞೂ ಹ್ಞೂ
ಈಗ ಏನಂದರೆ ಇದನ್ನು ಪಾಪ್ಯುಲಾರಿಟಿ ಏರಿಯಾ ಇನ್ಕ್ರೀಸ್ ಆಯಿತು, ಜಾಸ್ತಿ ಏರಿಯಾ ಆಯಿತು, ಪರಿಚಯ ಆಯಿತು.
ಹ್ಞೂ ಹೌದು, ಎಲ್ಲ ಕಡೆ ಪರಿಚಯ ಆಯಿತು.
ಮಹಾರಾಷ್ಟ್ರದಲ್ಲಿ ಏರಿಯಾ ಜಾಸ್ತಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಮುಂಚೆ ದಾಳಿಂಬೆ ಬೆಳೆಗಾರರು ಮತ್ತು ಗ್ರೇಪ್ಸ್ ಬೆಳೆಗಾರರು ಏನಾಗಿದೆ, ಸ್ವಲ್ಪ ಆ ಅದು ಕ್ರಾಪಿಂದ ಬೇರೆ ಶಿಫ್ಟ್ ಆಗಿ ಡ್ರ್ಯಾಗನ್ ಫ್ರೂಟ್ ಶಿಫ್ಟ್ ಆದರು.
ಹ್ಞೂ ಹಾಂ ಹಾಂ
ಫಸ್ಟ್ ನಮ್ಮದು ಮಾರ್ಕೆಟ್ ಎಲ್ಲಂದ್ರೆ ಬಾಂಬೆ, ದೊಡ್ಡ ಮಾರ್ಕೆಟ್ ಬಾಂಬೆ ನಾವು ಡಿಪೆಂಡ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
Bangalore market second or third ಇತ್ತು.
ಹ್ಞೂ
ಈ ವರ್ಷ ಡ್ರ್ಯಾಗನ್ ಫ್ರೂಟ್ಗೆ ಬ್ಯಾಂಗ್ಳೂರ್ ಮಾರ್ಕೆಟು ತುಂಬ ಹೆಚ್ಚಾಗಿ ಬೆಳೀತಾ ಇದೆ.
ಹ್ಞೂ
ಬಟ್ ಮಾರ್ಕೆಟ್ ನೋಡಿದರೆ ಬಾಂಬೆ ಮಾರ್ಕೆಟ್ ಇದ್ದ ಬೆಸ್ಟ್ ಮಾರ್ಕೆಟ್, ಪ್ರೈಸ್ ಚೆನ್ನಾಗಿತ್ತು, ಟಾಪ್ ರೇಟ್ ಇತ್ತು.
ಹ್ಞೂ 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 ಹ್ಞೂ
ಈಗ ಏನಾಗಿದೆ ಅಂದರೆ ಕ ಸಡನ್ನಾಗಿ ರೈತರಿಗೆ ಇದು ಒಂದೇ ಒಂದು ಅಂದರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಕಾಸ್ಟ್ ನಮಗೆ ಸ್ವಲ್ಪ ಜಾಸ್ತಿ ಇರ್ತದೆ ಸರ್, ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ.
ಜಾಸ್ತಿ ಆಗ್ತಾಯಿದೆ ಕಂಪೇರ್ ಮಾಡಿದ್ರೆ. ಹ್ಞೂ
ಬಟ್ ಮೈಂಟೆನೆನ್ಸ್ ಸುಮಾರು ಈ ಗಿಡ ಬಂದು ಆಲ್ಮೋಸ್ಟ್ ಒಂದು ಏಕರ್ಗೆ ನಾವು ಬಂದು thousand eight hundred and fifty plants ನಾಟಿ ಮಾಡ್ತೀವಿ ಒಂದು ಏಕರ್ಗೆ.
ಹ್ಞೂ ಒಂದು ಎಕರೆಗೆ. ಹ್ಞೂ
ಒಂದು ಕಂಬಕ್ಕೆ ನಾಲ್ಕು ಗಿಡ, ಒಂದು ಏಕರ್ಗೆ ನಾನ್ನೂರೈವತ್ತು ಪೋಲ್ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನ್ನೂರೈವತ್ತು ಕಂಬ ನಡಬೇಕು, ನಾನ್ನೂರೈವತ್ತು ಕಂಬ ಇಂಟು ನಾಲ್ಕು ಗಿಡ ಹಾಕಿದ್ರೆ thousand eight hundred fifty plants ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶದಲ್ಲೇ Kannada ರೈತರು ಹೈಯೆಸ್ಟ್ ಇಳುವರಿ ತಗೊಳ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ. ಓ, ಕರ್ನಾಟಕದಲ್ಲೇ ಅಂದರೆ ಇಲ್ಲಿನ ಹವಾಮಾನ ಇರ್ಬೋದು, ಹವಾಮಾನ ಇರ್ಬೋದು ಮತ್ತು ಕ್ಲೈಮೇಟ್.
ಅಯ್ಯೋ ಎಸ್, ಕ್ಲೈಮೇಟ್.
ಹೌದು.
ಮತ್ತೊಂದು ರೈತರು ಬಂದು ಅವ್ರಿಗೆ ನಾಲೆಜ್ ಬೇಗ ಅವ್ರಿಗೆ ಬಂದು ಸಿಕ್ತು.
ಹ್ಞೂ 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 ಹ್ಞೂ
ಬಾಕಿ ಅದರ್ ಸ್ಟೇಟ್ಗಿಂತ ಕರ್ನಾಟಕ ರೈತರು ಬಂದು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಟನ್ ತೆಗಿತಾ ಇದ್ದಾರೆ.
ಹ್ಞೂ ಹ್ಞೂ
ಗುಜರಾತ್ ರೈತರು ಆರರಿಂದ ಎಂಟು ಟನ್ ತೊಗೊಳಕ್ಕೇ ಕಷ್ಟ ಬೀಳ್ತಾ ಇದ್ದಾರೆ.
ಹ್ಞೂ
ಸೊ ಹದಿನೈದು ಟನ್ ಆವ್ರೇಜ್ ಆವ್ರೇಜ್ ಇಟ್ಕೊಂಡ್ರು ನಮ್ಮ ಕರ್ನಾಟಕ ರೈತರು ಸುಮಾರು ಎಪ್ಪತ್ತು ರೂಪಾಯಿನ ಇಟ್ಕೊಂಡ್ರು ಒಬ್ಬ ರೈತರು ಹತ್ತರಿಂದ ಹನ್ನೆರಡು ಲಕ್ಷ ಈಗ ಅವ್ರಿಗೆ ಒಂದು ಆದಾಯ ಬರ್ತಾ ಇದೆ ಒಂದು ಎಕರೆನೆ.
ಹ್ಞೂ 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 ಒಂದು ಎಕರೆನಲ್ಲಿ. ಹ್ಞೂ ಹ್ಞೂ
ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಈ ಕಂಬ, ಕಲ್ಕುಚ್ಚ, ರಿಂಗ್, ಗಿಡಗಳು ಪ್ಲಾಂಟಿಂಗ್ ಮಾಡೋದು ಎಲ್ಲದಕ್ಕೂ ಖರ್ಚು ಎಷ್ಟಾಗ್ತದೆ ಅಂದ್ರೆ around five to six lakhs ಆಗ್ತಾಯಿದೆ ಒಂದು ಎಕರೆಗೆ.
ಹ್ಞೂ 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 ಒಂದು ಎಕರೆ, ಒಂದು ಎಕರೆಗೆ ಮಾತಾಡ್ತಾ ಇದ್ದೀವಿ ನಾವು.
ಒಂದು ಎಕರೆಗೆ ಮಾತಾಡ್ತಾ ಇದ್ದೀವಿ.
ಹ್ಞೂ
ಆ್ಯನ್ಯುವಲ್ ಮೇಂಟೆನೆನ್ಸ್ ಹೇಳ್ತೀವಿ, ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗ್ಬೋದು?
ಹ್ಞೂ ಹ್ಞೂ
ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೊಮ್ಮೆ ಈ ಬೆಳೆ ಬಂದು ಒಬ್ಬ ರೈತರಿಗೆ ನಾನು ರೆಕಮೆಂಡ್ ಮಾಡಿದ್ರೆ ಒಂದು ಎಕರೆಗೆ ಮೇಲೆ ಜಾಸ್ತಿ ಹೋಗಬೇಡಿ.
ಹ್ಞೂ ಹ್ಞೂ
ಯಾತಕ್ಕಂದ್ರೆ ಒಂದು ಎಕರೆಗೆ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕೆ
ಎಷ್ಟು ಬೇಕೋ ಅಷ್ಟು ಎಲ್ಲನೂ ಅದ್ರಲ್ಲಿ ಮಾಡ್ಬೋದು.
ಆರಾಮ ಮಾಡ್ಕೋಬೋದು.
ಹ್ಞೂ
ಒಂದು ತಿಂಗಳಿಗೆ ಎರಡು ಸತಿ ಹಾರ್ವೆಸ್ಟ್ ಬರ್ತದೆ.
ಹ್ಞೂ
ಒಂದು ವರ್ಷಕ್ಕೆ ಎಂಟರಿಂದ ಹತ್ತು ಸಲ ಹೂ ಬಿಡ್ತಾ ಇರ್ತದೆ.
ಹ್ಞೂ ಹ್ಞೂ
ಎಂಟರಿಂದ ಹತ್ತು ಸಲ ಹೂ ಬಿಟ್ಟರೆ ನಮಗೆ ಫಿಫ್ಟೀನ್ ಟೈಮ್ಸ್, ಹದಿನಾರು ಟೈಮ್ ನಾವು ಬಂದು ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇರಬೇಕು.
ಹ್ಞೂ ಹಾರ್ವೆಸ್ಟ್ ಮಾಡಬೇಕಾಗ್ತದೆ,
ಅದಕ್ಕೆ ಎಷ್ಟು ಜನ ಬೇಕಾಯಿತು? ಒಂದು ಇಬ್ಬರಿಂದ ಮೂರು ಜನ ಬೇಕು.
ಬೇಕು.
ಈಗ ನಮ್ಮ ಫ್ಯಾಮ್ಲಿಲ ನಮ್ಮ ಫ್ಯಾಮ್ಲಿ ಹಂಗೆ ಮಾಡಿದರೆ ಇದು. ಮತ್ತೊಂದು ಏನಂದ್ರೆ ಹೂ ಬಿಟ್ಟಿದಿಂದ ಹಾರ್ವೆಸ್ಟ್ ಮಾಡೋಕ್ಕೆ ಬರೀ ಮೂವತ್ತು ದಿವಸ ಸಾಕು.
ಹ್ಞೂ
ಇದು ಒಂದು ತರಕಾರಿ ಥರ ಒಂದು ತಿಂಗಳಿಗೆ ಬರ್ತದೆ, ಬೆಳೀತದೆ.
ಹ್ಞೂ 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 ಹೌದು, ಅಷ್ಟು ಬೇಗ ಬರುತ್ತೆ, ಅಷ್ಟು ಬೇಗ ಬೆಳೆಯುತ್ತೆ.
ಒಂದು ತಿಂಗಳಿಗೆ ಮಿನಿಮಮ್ ಎರಡು ಟನ್ ಫಸಲು ಕುಯ್ತಾ ಹೋಗ್ಬೋದು, ಹಣ್ಣು ಕುಯ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವು ಈಗ ಲಾಸ್ಟ್ ಒಂದು ಫಾರ್ಟಿ ತರ್ಟಿ ಡೇಸ್ ಏನಾಯ್ತು, ಬ್ಯಾಂಗ್ಳೂರು ಸುತ್ತಮುತ್ತ ಇರೋದು ತುಂಬ ಕ್ಲೌಡಿ ವೆದರ್ ಆಗಿ ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ.
ಹ್ಞೂ
ಆದ್ರೂ ರೈತರು already ten to twelve tons cross ಮಾಡಿದ್ದಾರೆ.
ಏನು ಇಳುವರಿ ಕಡಿಮೆ ಆಗೋದಕ್ಕೆ ಏನು ಕಾರಣ ಅಂತೀರಿ?
ಕ್ಲೈಮೇಟ್ ಇದು ವಾತಾವರಣ ಈಗ ಕಂಟಿನ್ಯೂಸ್ ಹೈ ರೈನ್ಫಾಲ್ ಝೋನ್ ಇರ್ತದೆ, ತುಂಬ ಮಳೆಯ ಜಾಗದಲ್ಲಿ ಇದು ಸೂಟಬಲ್ ಆಗಲ್ಲ.
ವಾತಾವರಣ. ಹ್ಞೂ ಹೌದು, ಹಾಂ ಹೌದು. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಾಗ್ತದೆ, ಈ ಥರ ಕ್ಲೌಡಿ ವೆದರ್, ಲೈಟ್ ಡ್ರಿಸ್ಲಿಂಗ್, ಮೋಡ ಇದ್ದರೆ ಏನಾಗ್ತದ್ರೆ ರೋಗನೂ ಜಾಸ್ತಿ ಆಗಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಓಪನ್ ಸನ್ಲೈಟ್ ಇದ್ದರೆ ನಮಗೆ ಒಳ್ಳೆ ಇಳುವರಿ ಸಿಗ್ತಾ ಬರ್ತದೆ.
ಹ್ಞೂ ಇಳುವರಿ ಬರುತ್ತೆ, ರೋಗನೂ ಕಡಿಮೆ.
ಆಯ್ತು, ಇದು ಯಾವ್ದು ಹೇಳ್ತೀವಿ ಅಂದರೆ ಈ ಬೆಳೆ ಒಂದು ಒನ್ ಏಕರ್ ಸಾಕು, ಒಂದು ಫ್ಯಾಮಿಲಿಗೆ ಒಂದು ಏಕರ್ ಸಾಕು ಅಂತಂದ್ರೆ ಒಬ್ಬ ರೈತರು ಸಾಲ ಮಾಡಬೇಕಾಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ತರಕಾರಿ ಥರ ಒಂದೊಂದು ತಿಂಗಳಿಗೆ ಒಂದರಿಂದ ಎರಡು ಟನ್ ಸಿಗ್ತಾ ಇರ್ತದೆ, ಅದನ್ನು ಮಾರ್ಕೆಟ್ ಮಾಡ್ತಾ ಇರ್ಬೋದು, ಅವ್ರಿಗೆ ಬರ್ತಾ ಇರ್ತದೆ.
ಹ್ಞೂ ದುಡ್ಡು ಬರುತ್ತೆ, ಆದಾಯ ಬರ್ತಾ ಇರುತ್ತೆ, ಸ್ವಲ್ಪ ಆದಾಯ ಬರ್ತಾ ಇರುತ್ತೆ ಅದನ್ನೇ.
ರೊಟೇಷನ್ ರೊಟೇಷನ್ ಮಾಡ್ತಾ ಹೋಗ್ಬೋದು.
ಹೌದು ಹೌದು. ಹ್ಞೂ
ಬಟ್ ಈಗ ಸಡನ್ನಾಗಿ ಏನಾಯ್ತು, ಜೂಲೈ ತಿಂಗಳಲ್ಲಿ ಇಡೀ ದೇಶದಲ್ಲಿ ಒಂದೇ ಟೈಮ್ಲಿ ಹಣ್ಣು ಬಂದು ಮಾರ್ಕೆಟ್ಗೆ ಬಂದ್ಬಿಡ್ತದೆ ಜೂಲೈನಲ್ಲಿ.
ಹ್ಞೂ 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 ಓ, ಜುಲೈನಲ್ಲಿ. ಹ್ಞೂ
ಆವಾಗ ಏನಾಗ್ತದೆ, ರೈತರಿಗೆ ಮೂವತ್ತೊಂದು ಐವತ್ತು ರೂಪಾಯಿ ರೇಟ್ ಸಿಗ್ತಾ ಇರ್ತದೆ, ಮಾರ್ಕೆಟ್ ಕಮ್ಮಿ ಆಗಿಬಿಡ್ತದೆ.
ಹ್ಞೂ ಮಾರ್ಕೆಟಲ್ಲಿ ದರ ಕಡಿಮೆ ಆಗುತ್ತೆ.
ಈಗ ಮಾರ್ಕೆಟ್ಲಿ ಹಣ್ಣು ಕಮ್ಮಿ ಇದೆ, ninety to one twenty rupees ತನಕ ರೇಟ್ ನಡೀತಾ ಇದೆ.
ಹ್ಞೂ ಹ್ಞೂ
ರೇಟ್ ಯಾವಾಗ ಹಣ್ಣು ಕಮ್ಮಿ ಆದ ಕೂಡ ರೇಟ್ ಜಾಸ್ತಿ ಆಗಿಬಿಡ್ತದೆ, ಹಣ್ಣು ಜಾಸ್ತಿ ಮಾರ್ಕೆಟ್ ಬಂದ ಕೂಡ ರೇಟ್ ಬಿಡುತ್ತೆ.
ಹ್ಞೂ ರೇಟ್ ಕಡಿಮೆ ಆಗುತ್ತೆ.
ಇದು ಎಲ್ಲ ಹಣ್ಣುಗಳು ಇದೆ, ಡ್ರ್ಯಾಗನ್ ಫ್ರೂಟ್ಗೆ ಮಾತ್ರ ಇಲ್ಲ.
ಹೌದು, ಎಲ್ಲದರಲ್ಲೂ.
ಈ ಕ ಇದು ಬೆಳೆಯೂ ಇರ್ತದೆ.
ಹೌದು, ಎಲ್ಲ ಅಗ್ರಿಕಲ್ಚರು ಗುಡ್ಸ್ಗೂ ಅಷ್ಟೇ.
ಇರ್ ಯಾವುದೇ ಒಂದು ರೈತರಿಗೆ ನಾನು ಫಸ್ಟ್ ಹೇಳಿದ್ರೆ, ನೀವು ಮಾರ್ಕೆಟಿಂಗ್ ಮಾಡೋಕ್ಕೆ ರೆಡಿ ಇದ್ರೆ ಮಾತ್ರ ಕೈ ಹಾಕಿ, ಇಲ್ಲಾಂದರೆ ಬೇಡ ಅಂತೀವಿ ನಾವು.
ಹೌದು. ಹ್ಞೂ ಹ್ಞೂ ಈ ಕ್ರಾಪ್ಗೆ ಕೈ ಹಾಕಿ. ಹ್ಞೂ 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 ಹೌದು.
ಹ್ಞೂ ಈಗ ಕರ್ನಾಟಕದಲ್ಲಿ ನಾವು ಏನು ಮಾಡಿದ್ವಿ, Karnataka exotic fruit grower association ಒಂದು ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹ್ಞೂ ಹ್ಞೂ
ಈ ಕರ್ನಾಟಕ ಫ್ರೂಟ್ ಗ್ರೋಯರ್ ಅಸೋಸಿಯೇಷನ್ ಸುಮಾರು ಒಂದು ಏಳ್ನೂರು ಜನ ಈ ಗ್ರೂಪ್ಲೇ ಇದ್ದಾರೆ.
ಹ್ಞೂ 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 ರೈತರು.
ಅವ್ರಿಗೆ ಏನು ಮಾಡ್ತೀವಿ ನಾವು, exchange of ideas, knowledge, marketing ಬಗ್ಗೆ, ಹಣ್ಣು ಹೆಂಗೆ ಮದ್ದು, ಏನು ಮದ್ದು ಹೊಡೆಯೋದು, ಏನು ಗೊಬ್ಬರ ಹಾಕೋದು, ಇದನ್ನು ನಾವು ಮಾಡ್ಕೊಂಡು ಮಾಡ್ತಾ ಇರ್ತೀವಿ, ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಞೂ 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 ಡಿಸ್ಕಸ್ ಮಾಡ್ತೀರಿ, ಚರ್ಚೆ ಮಾಡ್ತೀರಿ. ಆಮೇಲೆ ಎಲ್ಲರೂ ಬಳಸೋವಂಥದ್ದು ಆಗಬೇಕು.
ಈಗ ನಾವು ಪ್ರೊಡಕ್ಷನ್ ಮಾಡೋದು ದೇಶಕ್ಕೆ one percent of people also not purchasing.
ಹ್ಞೂ ನೋಡು, <laughs> ಒಂದು ಪರ್ಸೆಂಟ್ ಶೇಕಡ ಒಂದು ಭಾಗನೂ ಕೊಂಡ್ಕೊತಾ ಇಲ್ಲ.
ಒಂದು ಪರ್ಸೆಂಟ್ಗೂ ನಾವು ಸಪ್ಲೈ ಇಲ್ಲ ನಮ್ಮ ಕಡೆ, ನಾವು ಸಪ್ಲೈ ಪ್ರೊಡಕ್ಷನ್ ಮಾಡ್ತಾ ಇಲ್ಲ.
ಹ್ಞೂ
ಸೊ ಅವೇರ್ನೆಸ್ ಜನರ ಮಧ್ಯದಲ್ಲಿ ಇನ್ನೊಂದು ಕಾಮನ್ ಪೀಪಲ್ಗೆ ರೀಚ್ ಆಗ್ಬೇಕಾದ್ರೆ ರೇಟು ಜಾಸ್ತಿ ಇದ್ರೂ ಕಾಮನ್ ಪೀಪಲ್ಗೆ ರೀಚ್ ಆಗಲ್ಲ.
ಹೌದು.
Hundred fifty to two hundred ಇದ್ದರೆ ತೊಗೊಂಡೋಗ್ತಾರೆ, ತುಂಬ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇದ್ದರೆ ಸ್ವಲ್ಪ ತೊಗೊಳಕ್ಕೆ ನೋಡ್ತಾರೆ.
ಹ್ಞೂ ಹಿಂದೆ ಮುಂದೆ ನೋಡ್ತಾರೆ. ಹೌದು.
ಸೊ ಇದರಿಂದ ಕಾಮನ್ ಪೀಪಲ್ ರೀಚ್ ಆಗಬೇಕು. ಹೆಲ್ತ್ ಬೆನಿಫಿಟ್ ಅನ್ನು ಮಾತಾಡ್ತಾ ಇದ್ದೆ ನಾನು.
ಹ್ಞೂ
First potassium, iron, fibre, ascorbic acid, vitamin C, ಈ ಹಣ್ಣುಗಳ ಈ ನಾಲ್ಕನ್ನು ಹೇರಳವಾಗಿ ಸಿಗ್ತದೆ.
ಹ್ಞೂ ಹ್ಞೂ ಹೇರಳವಾಗಿ ಸಿಗುತ್ತೆ ನಮಗೆ. ನಿಜ.
ಒಂದು ಹೆಲ್ತ್ ಬೆನಿಫಿಟ್ ನಿಮಗೆ ಸಪೋಸ್ ನಿಮ್ಗೆ ನಾರ್ಮಲಿ ಡಾಕ್ಟರ್ ಹತ್ರ ಹೋದರೆ ಏನಂತಾರೆ, ಕೆಲವು ಟೈಮ್ ಡೆಂಗ್ಯೂ ಫೀವರ್ ಬಂದರೆ ಅವ್ರು ಬರೀದು ಕಿವಿ ಮತ್ತು ಡ್ರ್ಯಾಗನ್ ಫ್ರೂಟ್ ತೊಗೊಳ್ರಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಯಾತಕ್ಕಾದ್ರೆ ಇದೆಲ್ಲ ಬೀಟಾಲಿನ್ ಒಂದು ಕಂಟೆಂಟ್ ಇದೆ, ಗುಣ ಇದೆ.
ಹಾಂ ಹಾಂ ಔಷಧಿ ಗುಣ ಇದೆ ಇದರಲ್ಲಿ.
ಕೆಲವರು ನಾನು ಬಂದು ಹೇಳಿದಾರೆ, ಸರ್ ಇದು ನಾನು ತೊಗೊಂಡ್ರೆ ನನಗೆ ಒಳ್ಳೆ ಫ್ರೀ ಡೈಜೆಷನ್ ಆಗ್ತದೆ, ಮೋಷನ್ಸ್ ಪ್ರಾಬ್ಲಮ್ ಕಮ್ಮಿ ಆಗ್ತದೆ ಅನ್ನೋದು, ಇನ್ಕ್ರೀಸ್ ಆಗ್ತದೆ.
ಪ್ಲೇಟ್ಸ್ ಪ್ಲೇಟ್ಲೆಟ್ಸ್ ಎಲ್ಲ ಜಾಸ್ತಿ ಆಗ್ತಾವ.
ಈ ಥರ ಡೆಫಿನೆಟಾಗಿ ನಾವೇಂತೀವಿ ಈ ಹಣ್ಣುಗಳನ್ನ ಒಂದು ಒಂದು ಆರ್ಗಾನಿಕ್ ಟೈಪ್ ಆಫ್ ನಾವು ಪ್ರಮೋಟ್ ಮಾಡ್ಬೋದು, ಒಂದು ಇಂಟಗ್ರೇಟೆಡ್ ಮ್ಯಾನೇಜ್ಮೆಂಟ್ ಈ ಫ್ರೂಟ್ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಥರ ಕ್ಲೌಡಿ ಬಂದರೆ, ಮಿಸ್ಟ್ ಆದರೆ ಒಂದು ಡಿಸೀಸ್ ಬರ್ತಾ ಇದೆ, ಸ್ಟೆಮ್ ಕ್ಯಾಂಗರ್ ಬರ್ತಾ ಇದೆ, ರೋಗ ಬರ್ತಾ ಇದೆ.
ಸ್ವಲ್ಪ ರೋಗ ಬರ್ತಾ ಇದೆ.
ಆ ರೋಗನ ಕಂಟ್ರೋಲ್ ಒಂದು ಇಂಟಗ್ರೇಟಿವ್ ಮ್ಯಾನೇಜ್ಮೆಂಟ್ ರೈತರು ಫಾಲೋ ಮಾಡಲೇಬೇಕು.
ಹ್ಞೂ
ಅದು ಮೇಯ್ನ್ ನಾವು ಫಸ್ಟ್ ಏನು ಹೇಳಿದ್ರೆ ಸ್ಯಾನಿಟೇಷನ್ ಹೇಳ್ತೀವಿ.
ಹ್ಞೂ ಹೌದು, ಯಾವುದೇ ಕಳೆಗಳಿಲ್ಲದೆ.
ಸ್ಯಾನಿಟೇಷನ್, ಕ್ಲೀನ್ the field. ಯಾವುದಾಗೆಲ್ಲ ರೋಗ ಬಂದಿದೆಯೋ ಅದನ್ನು ಕಟ್ ಮಾಡಿ ಫೀಲ್ಡ್ ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತು ನಾವು ಸ್ಪ್ರೇ ತೊಗೊಂಡ್ರೆ ಕಂಟ್ರೋಲ್ is easy
ಹ್ಞೂ ಈಗ ಬೇಸಾಯ ಕ್ರಮಗಳ ಬಗ್ಗೆ ಮಾತಾಡೋದಾದ್ರೆ ಯಾವ ಮಣ್ಣು ಹೆಚ್ಚು ಸೂಕ್ತ ಅಂತೀರಿ ಇದಕ್ಕೆ?
ಸರ್. ಎಲ್ಲ ಮಣ್ಣುಗಳು ಸ್ವಚ್ಛ, ಈವನ್ ವೇಸ್ಟ್ ಲ್ಯಾಂಡ್ಲೂ ಬೆಳಿಬೋದು.
ಎಲ್ಲ ಮಣ್ಣಲ್ಲೂ ಬೆಳಿಬೋದು. ಓ, ಅಂತ ಹಣ್ಣು.
ನಾವು ಏನು ಮಾಡಿದ್ವಿ ಹೇಳ್ತೀವಿ, ನಮ್ಮ ನಮ್ಮ ಕ್ಲೇ ಸಾಯಿಲ್ ನಮ್ಮದು.
ಹ್ಮ್ ಹ್ಮ್
ಈಗ ನೀವು ನೀವು ನೋಡ್ಬೋದು ಫೀಲ್ಡ್ ಹಿಂದ್ಗಡೆ ಕ್ಲೇ ಸಾಯಿಲ್, ನೀರು ನಿಂತ್ಕೊಂಡ್ಬಿಡ್ತದೆ.
ಹೌದು. ಹ್ಮ್ ಹ್ಮ್
ನಾವೇನು ಮಾಡಿದ್ವಿ, ಜಸ್ಟ್ ಹೊರಗಡೆನು ಸ್ವಲ್ಪ ಮಣ್ಣು ತಂದುಬಿಟ್ಟು ಬೆಡ್, ರೈಸ್ ಬೆಡ್ ಮಾಡಿಬಿಟ್ಟು ಅದೆಲ್ಲ ಗಿಡ ನಾಟಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹಾಂ ಹಾಂ ಹಾಂ, ಭಾಳ ಒಳ್ಳೆಯದದು.
ಏನಾಗಿದೆ, ಮಳೆ ಬಂದ ಕೂಡಲೇ ನೀರು ಹೊರಗಡೆ ಹೋಗ್ಬಿಡ್ತದೆ.
ಒಟ್ಟಿನಲ್ಲಿ ಒಟ್ಟಾರೆ ನೀರು ಬಸಿದು ಹೋಗ್ಬೇಕಷ್ಟೆ.
ಎಸ್,
ಅಂಥ ಮಣ್ಣು ಯಾವ ಮಣ್ಣಾದರೂ ಬೆಳಿಬೋದು ಅಂತೀರಿ.
ಬೆಳಿಬೋದು
ಈಗ ಈ ಒಂದು ಕಟಿಂಗ್ಸ್ ಏನಾದರೂ ಬೇಕು ಅನ್ನೋದಾದರೆ, ಅಥವಾ ಇದನ್ನು ಒಬ್ಬ ರೈತ ಒಂದು ಎಕರೆನಲ್ಲಿ ಇದು ಮಾಡಬೇಕು ಅಂದರೆ ಭೂಮಿ ಸಿದ್ಧತೆ ಹೆಂಗೆ ಮಾಡ್ಕೊಳ್ಬೇಕು ಅಂತೀರಿ?
ಸರ್. ಆ್ಯಕ್ಚುಲಿ ಏನಂದರೆ ಫಸ್ಟ್ ಅನ್ನೋದು ಉಳುಮೆ ಮಾಡಿಬಿಟ್ಟು ಫಸ್ಟ್ ಕಂಬನ ನಾಟಿ ಮಾಡ್ಕೋಬೇಕು.
ಹ್ಞೂ
ಸಾಲ್ ಟು ಸಾಲ್ ಹತ್ತಡಿ, ಗಿಡ ಟು ಗಿಡ ಹತ್ತಡಿ.
ಹ್ಞೂ ಎಷ್ಟು ಎತ್ತರ ಇರಬೇಕಂತೀರಿ ಕಂಬ?
ಕಂಬ ಬಂದು ಏಳು ಅಡಿ ಇರ್ತದೆ, ಏಳು ಅಡಿ ಇರ್ತದೆ, ಎರಡು ಅಡಿ ಕೆಳಗಡೆ ಹೋಗ್ತದೆ, ಐದು ಅಡಿ ಮೇಲೆ ಇರ್ತದೆ, ಅರ್ಧ ಅಡಿ ಮೆಣ್ ಮಣ್ಣು ನಾವು ಮೇಲೆ ಮುಚ್ಚಾಕಿಟ್ಟೆ ಇರ್ತದೆ.
ಏಳು ಅಡಿ. ಹ್ಞೂ ಸಾಮಾನ್ಯವಾಗಿ ನಾವೆಲ್ಲ ಕಡೆ ನೋಡಿದ್ದೀವಿ ಸಿಮೆಂಟ್ ಕಂಬಗಳನ್ನೇ ಹೆಚ್ಚು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಸಿಮೆಂಟ್ ಬ ಕಂಬ ಬಳಸ್ಬೋದು, ಬಟ್ ನಾವು ರೆಕಮೆಂಡ್ ಮಾಡೋದು ಸಿಮೆಂಟ್ the best.
ಕಲ್ಲು ಇದೆಲ್ಲ ಬಳಸ್ಬೋದೆ? ಹ್ಞೂ
ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಕಬ್ಬಿಣ ಮಾಡಿದ್ದೀವಿ, ಎ ಶೇಪ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಈಗ ಹಿಂದ್ಗಡೆ ನೋಡೋದು ಟ್ರಲಿ ಸಿಸ್ಟಮ್, ಇದು ನಾವು ರೆಕಮೆಂಡ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾವು ಮಾಡೋದು only single pole cement system ಮಾತ್ರ ನಾವು ರೆಕಮೆಂಡ್ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ
ಯಾತಕ್ಕಂದರೆ ಸ್ಪ್ರೇ ಮಾಡೋಕ್ಕೆ ಈಸಿ, ಪ್ರೂನಿಂಗ್ ಮಾಡೋಕ್ಕೆ ಈಸಿ, ಹಾರ್ವೆಸ್ಟ್ ಮಾಡೋಕ್ಕೆ easy, maintenance, field maintenance easy,
ಹ್ಞೂ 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 ಅದು ಎಲ್ಲ ಕಡೆನೂ ನಾವು ತಿರುಗಾಡ್ಬೋದು, ಎಲ್ಲ ಕಡೆನೂ ಓಡಾಡ್ಬೋದು.
ತಿರುಗಾಡ್ಬೋದು.
ಹೌದು.
ಅದು ಮತ್ತೊಂದು ಏನಂದರೆ ಈ ಥರ ಫೀಲ್ಡ್ ವೈರ್ ಟ್ರಲಿ ಸಿಸ್ಟಮ್ ಏನಾಗ್ತದೆ ಅಂದರೆ ಫಸ್ಟ್ ಎರಡು ವರ್ಷಕ್ಕೆ ಫಸಲು ಜಾಸ್ತಿ ಕೊಡ್ತದೆ, ಮತ್ತೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ನೀವು ಪ್ರಾಪರ್ ಕೆನಾಪಿ ಮ್ಯಾನೇಜ್ಮೆಂಟ್, ಆಗ ಕಟ್ ಮಾಡಿ ತೆಗೆಯೋದು ಅಷ್ಟೊಂದು ಈಸಿ ಅಲ್ಲ.
ಹ್ಞೂ
ಇದರಲ್ಲ ಮುಳ್ಳು ಇರ್ತದೆ, ರೈತರಿಗೆ ಕಷ್ಟ ಆಗ್ತಾದೆ.
ಹ್ಞೂ ಹ್ಞೂ
ಸೊ ಮತ್ತು ಸ್ಯಾಗಿಂಗ್ ಅಂತೀವಿ, ಓವರ್ ಲೋಡ್ ಆಗಿಬಿಟ್ರೆ ವೈರ್ ಕಟ್ಟಾಗಿ ಬಿತ್ತು ಇಟ್ಕೊಳ್ಳಿ, ಫುಲ್ ವೇಸ್ಟ್, ಕೆಳಗಡೆ ಕೆತ್ತು ಬಿಸಾಡಬೇಕಾಗ್ತದೆ.
ಹ್ಞೂ ಹ್ಞೂ ಎಲ್ಲ ಪೂರ್ತಿ. ಹೌದು, ಗಿಡನೇ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಈಗ ಸಾಮಾನ್ಯವಾಗಿ ರೈತ ಈ ಕಟಿಂಗ್ಸ್ ಬೇಕು ಅಥವಾ ಗಿಡಗಳು ಬೇಕು ಅಂತಂದರೆ ಎಲ್ಲಿ ಸಿಗುತ್ತೆ ಅಂತೀರಿ?
ಕಟ್ಟಿಂಗ್ ಕಟ್ಟಿಂಗ್ ಸರ್ ಈಗ ಏನಾಗಿದೆ, ಲಾಸ್ಟ್ ಫೈವ್ ಇಯರ್ಸ್ ಹಿಂದ್ಗಡೆ ನಾವು ಇಯರ್ಲಿ ಆ್ಯನುವಲಿ ಒಂದು ಲಕ್ಷ ಕಟ್ಟಿಂಗ್ಸ್ ಮಾಡ್ತಾಯಿದ್ವಿ. ಈ ವರ್ಷ ನಾವು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾತಕ್ಕಂದರೆ ಅಲ್ಲಿ ಲೋಕಲ್ ಜಿಲ್ಲೆ ಜಿಲ್ಲೆಗೆ ರೈತರು ಬಂದು ಬೆಳೀತಾ ಇದ್ದಾರೆ, ಅಲ್ಲೇ ಕಟ್ಟಿಂಗ್ ಸಿಗ್ತಾ ಇದೆ.
ಅವ್ರ ಹತ್ರನೇ ತಗೊತಾ ಇದ್ದಾರೆ. ಹಾಂ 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 ಯಾವುದು ಚೆನ್ನಾಗಿದೆಯೋ ಆರೋಗ್ಯವಾದ ಗಿಡಗಳನ್ನ ಅಲ್ಲೇ ಆಯ್ಕೆ ಮಾಡ್ಕೊಂಡು ಅಲ್ಲೇ ತಗೊತಾ ಇದ್ದಾರೆ.
ಇಲ್ಲಿ ಬರಬೇಕೇನೇನು ಅವಶ್ಯಕತೆ ಇಲ್ಲ, ಅಲ್ಲೇ ತಗೋಬೋದು, ಅಲ್ಲೇ ತಗೋಬೋದು. ಅದರಲ್ಲೇ ನಾವು ಸಪೋರ್ಟ್ ಮಾಡ್ತೀವಿ. ಹೆಂಗೆ ಸಪೋರ್ಟ್ ಮಾಡ್ತೀವಿ ಅಂದರೆ, ಒಂದು ಬಂದು value addition, processing, R T S, ready to serve the juice, ಆ ಥರ ಸ್ವಲ್ಪ ಕಾನ್ಸೆಪ್ಟ್ನ ತರ್ತಾಯಿದ್ವಿ.
ಹ್ಞೂ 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 ಹ್ಞೂ
ಮತ್ತು ಆಲ್ಟರ್ನೇಟ್ ಮೆಥಡ್ ಇನ್ನೊಂದು ಏನು ಮಾಡ್ತೀವಿ ಅಂದರೆ, ರೈತರು ಈ ತಿಂಗಳಿಂದ ಲೈಟ್ ಹಾಕ್ತಾರೆ.
ಹ್ಞೂ ಹ್ಞೂ
ನಮ್ಗೆ ರೆಗ್ಯುಲರ್ ಸೀಸನ್ ಕ್ರಾಪ್ ನನಗೆ ಬೇಡ, ಯಾತಕ್ಕೆ ನನಗೆ ರೇಟ್ ಸಿಗ್ತಾ ಇಲ್ಲ.
ಹ್ಞೂ ಅಲ್ಲಿ ಹೌದು, ಎಲ್ಲನೂ ಒಂದೇ ಸರಿ ಬೆಳೆಯೋದ್ರಿಂದ.
ಆವಾಗ ಏನು ಮಾಡ್ತೀವಿ, ಬ ಫ್ಲವರ್ ಬಂದ್ರೂ ಕಿತ್ತು ಬಿಸಾಡ, ಪಿಂಚ್ ಮಾಡಿಬಿಡ್ತೀವಿ, ಬಡ್ಡಲ್ಲೇ ಪಿಂಚ್ ಮಾಡಿ ಬಿಸಾಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಏನು ಮಾಡ್ತೀವಿ ನಾವು, ಲೈಟ್ ಹಾಕ್ಬಿಡ್ತೀವಿ.
ಹ್ಞೂ
ಈಗಲೂ ನಾವು ಲೈಟ್ ಹಾಕ್ತೀವಿ.
ರಾತ್ರಿ ರಾತ್ರಿ ವೇಳೆ.
ಎಸ್, ಸಂಜೆ ಒಂದು ಎಂಟು ಗಂಟೆಯಿಂದ early morning three o'clock ತನಕ ಹಾಕ್ಬಿಡ್ತೀವಿ.
ಹ್ಞೂ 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 ಪ್ರತಿ ಗಿಡಕ್ಕೂ.
ಸಿಕ್ಸ್ ಪ್ರತಿ ಗಿಡಕ್ಕೆ ನಾಲ್ಕು ಗಿಡಕ್ಕೆ ಒಂದು ಬಲ್ಬ್ ಬಿಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಕೆಲವು ರೈತರು ಅವ್ರು ನಾವು ಏನು ಹೇಳ್ತೀವಿ, ತುಂಬ ಅವರು ಪ್ರೋಗ್ರೆಸಿವ್ ರೈತರು ಅಂತೀವಿ, ಇಂಟೆಲೆಕ್ಚುವಲ್ ರೈತರು ಅಂತೀವಿ.
ಹ್ಞೂ
ಅವ್ರು ಬಂದು main their things for target.
ಹೌದೌದು, ಬೇಕಾಗುತ್ತೆ.
ಅಕ್ಟೋಬರ್ ಆಗಿದ ಮೇಲೆ ಮಾರ್ಕೆಟ್ಗೆ ಹಣ್ಣು ಬರೋದು ಟೋಟಲ್ ಕಮ್ಮಿ ಆಗಿಬಿಡ್ತದೆ.
ಹ್ಞೂ ನಿಂತ ಕಡಿಮೆ ಆಗ್ಬಿಡುತ್ತೆ.
ಆ ಟೈಮಲ್ಲಿ ಏನು ಮಾಡ್ತಾರೆ ನಮ್ಮ ದೇಶದ trader Vietnam, Sri Lanka, Thailand import ಮಾಡ್ತಾರೆ.
ಹ್ಞೂ ಹ್ಞೂ ಆ ಟೈಮಲ್ಲಿ ಬರೋಂಗೆ.
ಇವಾಗ ನಮ್ಮ ರೈತರು ಏನು ಮಾಡ್ತಾ ಇದ್ದಾರೆ, ಲೈಟಿಂಗ್ ಹಾಕ್ತಾ ಇದ್ದಾರೆ. ಎಸ್, ಲೈಟಿಂಗ್ ಹಾಕಿ ತರ್ಟಿ ಡೇಸ್ ಒಬ್ಬ ರೈತರಿಗೆ ಹೂವು ಬಿಡೋಕ್ಕೆ ಶುರುವಾಗ್ತದೆ.
ಹ್ಞೂ
ಸೇಮ್ ಇವಾಗ ನಾವು ಆಲ್ರೆಡಿ ಎರಡು ತಿಂಗಳು ನಾವು ಹಣ್ಣು ತೊಗೊಳ್ಳಲ್ಲ, ಅದನ್ನು ಡ್ರಾಪ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಬಾಕಿ ಮೂರು ತಿಂಗಳು December, January, February, March, April, ಈ ಐದು ತಿಂಗಳಿಗೆ ಹಣ್ಣು ಸಿಕ್ಕರೆ ಒಂದು K G minimum one fifty to two hundred rupees ಹೋಗ್ತದೆ.
ಹ್ಞೂ ಹ್ಞೂ ಆವಾಗ ಲಾಭ ಸಿಗುತ್ತೆ.
ಆವಾಗ ಒಳ್ಳೆ ಲಾಭ ಸರ್. ಲೈಟ್ ಖರ್ಚು ಎಷ್ಟು ನನಗೆ ಕೇಳಿದ್ರೆ ಒಂದು ಲಕ್ಷ ರೂಪಾಯಿ ಒಂದು ಏಕರಿಗೆ ಲೈಟ್ ಖರ್ಚು, ಹತ್ತು ಸಾವಿರ ರೂಪಾಯಿ ಪರ್ ಕಮರ್ಷಿಯಲ್ ಲೈಟಿಂಗ್ ಇಷ್ಟೇ ಖರ್ಚು ಬರೋದು ಒಂದು ತಿಂಗಳಿಗೆ.
ಹ್ಞೂ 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 ಅದು
ಯಾಕಂದ್ರೆ ನಾವು ಏನು ಮಾಡಿದ್ವಿ, ಕೆಲವು ರೈತರಿಗೆ ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೆ ಲೈಟಿಂಗ್ ಕಿಟ್ ಕೊಟ್ಟಿದ್ವಿ. ಎರಡನೇದು ಇರಿಗೇಷನ್ ಮಾಡೋದಕ್ಕೂ ಸೆನ್ಸಾರ್ ಬೇಸ್ಡ್ ಕಿಟ್ ಕೊಟ್ಟಿದ್ವಿ.
ಇದು first time investment,
First time ಇಲ್ಲ, ಒನ್ ಟೈಮ್ ಇನ್ವೆಸ್ಟ್ ಮಾಡೋ ಒಂದು ತ್ರೀ ಇಯರ್ಸ್ ಯೂಸ್ ಮಾಡ್ಕೋಬೋದು, ಬಳಸ್ಬೋದು.
three years ಬಳಸ್ಬೋದು ಅದನ್ನು.
ಲೈಟ್ ಹಾಕಿದ ಮೇಲೆ ನಾವು ಸುತ್ತಿ ಎತ್ತಿ ಇಟ್ಬಿಡ್ತೀವಿ, ಮತ್ತೆ ಹಾಕ್ಕೊಳ್ತೀವಿ.
ಹ್ಞೂ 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 ಹ್ಞೂ
ಬೇಕಾದ್ರೆ ಒಬ್ಬ ರೈತರು ಆಗ್ಬೇಕನ್ನ ಯೋಚನೆ ಮಾಡ್ಯಾರ, ಸಿಕ್ಸ್ಟೀನ್ what bulb ಕರೆಕ್ಟಾಗಿ ಯೂಸ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಸ್ಟೀನ್ what bulb ಕರೆಕ್ಟಾಗಿ ನಾಲ್ಕು ಗಿಡಕ್ಕೆ ಮಧ್ಯದಿಲ್ಲ ಒನ್ ಫೀಟ್ ಹೈಟ್ ಇರಬೇಕು.
ಹ್ಞೂ
ನೀವು ಬಂದರೆ ನಾವು ಅದನ್ನು ತಿಳಿಸ್ಕೊಡ್ತೀವಿ, ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ಮಾಹಿತಿ ಕೊಡ್ತೀವಿ.
ಹೌದು, ಹಾಂ, ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಹ್ಞೂ ಇಲ್ಲಿ ನೋಡ್ಕೊಂಡು ಮಾಹಿತಿ ನೋಡಿಕೊಂಡು.
ಮತ್ತು ಏನಂದರೆ ಡಿಸೆಂಬರ್ ಜನವರಿಲ್ಲ ಹೂ ಬಿಟ್ಟರೆ ಕಾಯಿ ಬೆಳೆಯೋದು ಸ್ವಲ್ಪ ಸ್ಲೋ ಇರುತ್ತೆ, because of low temperature ಇರೋದ್ರಿಂದಾಗಿ ಸ್ವಲ್ಪ ಫಾಸ್ಟಾಗಿ ನಿಮಗೆ ಗ್ರೋತ್ ಆಗಲ್ಲ.
ಹ್ಞೂ
ಇನ್ನು ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಮಟ್ಟ ಲಾಸ್ಟ್ ಇಯರ್ ಅರೌಂಡ್ ಒಂದು ಹತ್ತು ರೈತರು ಲೈಟಿಂಗ್ ಹಾಕಿ ಈ ಥರ ಬಳಸಿದ್ದಾರೆ ಈ ಮಾಡಲ್.
ಹ್ಞೂ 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 ಸಾಮಾನ್ಯವಾಗಿ ಕರುಣಾಕರರೇ, ಬಿಳಿ ಬಣ್ಣದ ನೋಡಿದ್ದೀವಿ, ಮತ್ತು ಕೆಂಪು ಬಣ್ಣದ ನೋಡಿದ್ದೀವಿ, ಹಳದಿ ಬಣ್ಣದೆಲ್ಲ ನೋಡಿದ್ದೀವಿ. ಯಾವುದು ರೈತ ಬೆಳೆದ್ರೆ ಮಾರುಕಟ್ಟೆಯಲ್ಲಿ ದರ ಹೆಚ್ಚಿಗೆ ಸಿಗುತ್ತೆ ಅಥವಾ ಹೆಚ್ಚು ಸೂಕ್ತ ಅಂತೀರಿ ಬೆಳೆಯೋದಕ್ಕೆ?
ಈಗ ಮಾರ್ಕೆಟ್ ಏನಾಗಿದೆ ಸರ್, ನಮ್ಮ ದೇಶದಲ್ಲೇ ಕಲರ್
<laughs> ಬಣ್ಣ.
ಪಿಂಕ್ ಆರ್ ರೆಡ್, ಇದು ಎರಡು ಬಣ್ಣದಲ್ಲಿ ಹೋಗ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಪಿಂಕ್ ಆರ್ ರೆಡ್ ಏನಂದರೆ ಕಟ್ ಮಾಡಿ ಇಟ್ಬಿಟ್ರೆ ಒಂಥರ ವಾಟ್ರಿ ಅಂತೀವಿ.
ಹ್ಞೂ ಹಾಂ ಹಾಂ ಆಕರ್ಷಕ ಇರ್ತದೆ.
ಅದು ರೈತರಿಗೂ ರೈತರಿಗೂ ಕನ್ಸ್ಯೂಮರ್ಗೂ ಗೊತ್ತಾಗಲ್ಲ, ನಮಗೆ ಗೊತ್ತು.
ಹಾಂ
ಮತ್ತು ವೈಟ್ ಪಲ್ಪ್ ಕ್ರಂಚಿಯಾಗಿರ್ತದೆ.
ಹ್ಞೂ
ವೈಟ್ ಪಲ್ಪ್ ಹೆಂಗಿರ್ತಾರೆ, blend, sour and sweet blend ಇರ್ತದೆ.
ಹ್ಞೂ
ತಿನ್ನುವಾಗಲೂ ಒಂದು ಕ್ರಂಚಿನೆಸ್. ಬಟ್ ಇದೇನಂದ್ರೆ ತುಂಬ ಸ್ವೀಟ್ ಇರ್ತದೆ.
ಹ್ಞೂ
ಬಟ್ ನಮ್ಮ ದೇಶದಲ್ಲ ninety five percent fruits preferred ಇದು ಒಂದೇ, ಈ ರೆಡ್ ವೆರೈಟಿಯಲ್ಲಿ ಕೆಂಪಟೆ.
ಹ್ಞೂ ರೆಡ್ ಕೆಂಪಣ್ಣು. ಹ್ಞೂ
ಈ ನೈಂಟಿ ಫೈವ್ ಪರ್ಸೆಂಟ್ ಪೀಪಲ್ ನಮ್ಮ ಲೈಕ್ ಮಾಡೋದು ವೈಟ್ ಬಂದು ಏನಾಗಿದೆ ಅಂದರೆ ಎರಡು ಇಶ್ಯೂ ಇದೆ, ಜಾಸ್ತಿ ರೋಗ ಬರ್ತದೆ, ಮತ್ತೊಂದು ಇಳುವರಿ ಕಮ್ಮಿ ಇದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಅದು ಎಂಟರಿಂದ ಹತ್ತು ಟನ್ ಕೊಡ್ತದೆ, ಇದು ಹದಿನೈದು ಇಪ್ಪತ್ತು ಟನ್ ಕೊಟ್ಬಿಡು, ಡಬಲ್ there ಕೆಂಪಣ್ಣು.
ಹ್ಞೂ ಕೆಂಪು ಕೆಂಪಣ್ಣು. ಆದರೆ ನೋಡೋದಕ್ಕೂ ನೋಡೋದಕ್ಕೂ ಆಕರ್ಷಿತವಾಗಿರ್ತದೆ.
ಮತ್ತು ಬಿಸಿಲು ಜಾಸ್ತಿ ಆದ್ರೂ, ಎಸ್ ಬಿಸಿಲು ಜಾಸ್ತಿ ಆದ್ರೂ ಬಿಸಿಲು ಜಾಸ್ತಿ ಆದ್ರೂ ಇದು ಬಂದು ಏನಾಗಿರ್ತದೆ, ತಡೆಯತಕ್ಕ ಶಕ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ವೈಟ್ಗೆ ಹಲ್ದಿ ಬಣ್ಣ ರೋಗ ಬರ್ತದೆ. ಇದಕ್ಕೆ ಹಲ್ದಿ ಬಣ್ಣ ರೋಗ ಬರಲ್ಲ, ಹಲ್ದಿ ಬಣ್ಣ ರೋಗ ಬರಲ್ಲ ಇದು.
ಹ್ಞೂ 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 ಇದು ಸೆಲ್ಫ್ ಲೈಫ್ ಅಂತ ಏನು ಹೇಳ್ತೀವಿ, ಅದು ಎಷ್ಟು ದಿವಸ ಇರಬಹುದು ಅಂತೀರಿ?
ಹ್ಞೂ ಸರ್, ಸೆಲ್ಫ್ ಲೈಫ್ ಈಗ ಏನಾಗಿದೆ ಅಂದರೆ, ನಾನು ಈಗ ತಮ್ಮ red colour full colour harvest ಮಾಡಿದ್ದೀನಿ, ರೈಟ್ ಸ್ಟೇಜ್ ಹಾರ್ವೆಸ್ಟ್ ಮಾಡಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇನ್ನು ಈಗ ಈ ರೈತರು ಏನು ಮಾಡ್ತಾರೆ, ಲೈಟ್ ಕಲರ್ ಬ್ರೇಕಿಂಗ್ ಸ್ಟೇಜ್ ಈ ಥರ ಇರ್ತದೆ, ಇನ್ನೂ ಸ್ವಲ್ಪ ಲೈಟ್ ಗ್ರೀನ್ ಇರ್ತದೆ, ಆ ಸ್ಟೇಜ್ ತಗೊಂಡ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಆ ಸ್ಟೇಜ್ ತಂದರೆ ಏನಾಗ್ತದೆ, ಮಾರ್ಕೆಟ್ ಹೋಗೋಗಲ್ಲ ಸ್ವಲ್ಪ ಸ್ವೀಟ್ನೆಸ್ ಕಮ್ಮಿ ಇರ್ತದೆ ಹಣ್ಣು, ಸ್ವೀಟ್ನೆಸ್ ಕಮ್ಮಿ ಇರ್ತದೆ ಸ್ವಲ್ಪ.
ಹ್ಞೂ ಹಾಂ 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 ಹ್ಞೂ
ಈ ಸ್ವೀಟ್ನೆಸ್ ಕಮ್ಮಿ ಇದ್ದರೆ ಏನಾಗ್ತದೆ, ಕೆಲವ್ರು ಏನಾಗ್ತದೆ, ಇದು ಏನಪ್ಪ ಚೆನ್ನಾಗಿಲ್ಲ, ಇದು ಹೆಂಗೆ ತಿಂತಾರೆ ಅಂತಾರೆ. ಬಟ್ ರೈಟ್ ಸ್ಟೇಜ್ ಈ ಥರ ರೈಟ್ ಸ್ಟೇಜ್ ಹಾರ್ವೆಸ್ಟ್ ಮಾಡಿದರೆ, ಕಲರ್ ಬ್ರೇಕಿಂಗ್ ಸ್ಟೇಜ್ ಮಾಡಿದರೆ ಕಲರ್ ಪ್ರೈಸ್ ತುಂಬ ಒಳ್ಳೆ ಸ್ವೀಟ್ನೆಸ್ ಸಿಗ್ತಾ ಇರ್ತದೆ.
ಹ್ಞೂ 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 ಸ್ವೀಟ್ನೆಸ್ ಸಿಗುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿದೆ.
ಬಟ್ ಏನಂದರೆ ಸೆಲ್ಫ್ ಲೈಫ್ ಸ್ವಲ್ಪ ಕಮ್ಮಿ ಇರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಸಂಕುಚಿತವಾಗಿರ್ಬೇಕು, ಹೌದು, ಎರಡು ಮಿಕ್ಸ್ ಆಗಿರ್ಬೇಕು.
ಬಾಂಬೆ ಕಳಿಸುವಾಗ ಏನು ಹೇಳ್ತಾರೆ, ಕಲರ್ ಬ್ರೇಕಿಂಗ್ ಸ್ಟೇಜ್ ಗ್ರೀನಿಂದ ರೆಡ್ ಆಗೋ ಸ್ಟೇಜಿಗೆ ರೈಟ್, ಆ ಸ್ಟೇಜ್ಗೆ ಹಾಕಿರ one day two days box open ಮಾಡಿದ್ರೆ ಅವ್ರಿಗೆ ಫುಲ್ ಕಲರ್ ಆಗಿರ್ತದೆ.
ಹ್ಞೂ ಹ್ಞೂ ಹಾಂ
ಇನ್ನು ಬ್ಯಾಂಗ್ಳೂರ್ ಕಂಡೀಷನ್ಲ ತಾವು ಒಂದು ವಾರ ಇಡ್ಬೋದು. ಇದು ನನಗೆ ಓಪನ್ ಕಂಡೀಷನ್ ಮಾತಾಡ್ತಾ ಇದ್ದೀನಿ, ಓಪನ್ ಆಗಿ ಹಿಂಗೆ ಒಂದು ವಾರ ಇಡ್ಬೋದು, ಏನೂ ಆಗಲ್ಲ.
ಒಂದು ವಾರ ಇಡ್ಬೋದು. ಹ್ಞೂ ಹ್ಞೂ ಓಹ್, ಒಂದು ವಾರದವರೆಗೂ ಬಳಸ್ಬೋದು.
ನಿಮಗೆ ಬಂದು ಸ್ಕಿನ್ ಡಲ್ ಆಗಿರ್ತದೆ, ಬಟ್ ಒಳಗಡೆ ಹಣ್ಣು ನಮ್ಮ ಏಲಕ್ಕಿ ಬಾಳೆ ಸ್ಕಿನ್ ಕಪ್ಪಾದ್ರೂ ಹೆಂಗಿದೆ ಆ ಥರ ಇದನ್ನು ಚೆನ್ನಾಗಿರ್ತದೆ.
ಹ್ಞೂ
ಬಟ್ ಏನಂದ್ರೆ ಮಾರ್ಕೆಟ್ಗೆ ಸ್ವಲ್ಪ ಡಲ್ ಆಗಿ ಕೂಡಲೇ ರೇಟ್ ಹೋಗಲ್ಲ. ಬಟ್ ಮನೆಗೆ ತೊಗೊಂಡೋಗಿಟ್ರೆ ಏನು ತೊಂದರೆ ಇಲ್ಲ, ತಗೋಬೋದು.
ಆಗಲ್ಲ. ಹ್ಞೂ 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 ಕಡೆಯದಾಗಿ ಕರುಣಾಕರರೇ, ಯಾಕಂದರೆ ಬೇಸಾಯ ಕ್ರಮಗಳನ್ನು ನಿಮ್ಮ ಹತ್ರ ತಿಳ್ಕೊಳ್ಳಿ ಅಂತ ಹೇಳಿದ್ದೀರಿ, ಇದನ್ನು ಹೇಗೆ ಬೆಳಿಬೇಕು ಅಂತ ರೈತ ಬಾಂಧವರು ಬಂದು ನಿಮ್ಮ ಹತ್ರ ಮಾಹಿತಿಯನ್ನು ಪಡ್ಕೊಂಡು ಹೋಗ್ತಾರೆ.
ಹಾಂ, ಎಸ್, ಖಂಡಿತ.
ಈಗ ಬೆಳಿಬೇಕು ಅಂತ ಹೊರಟಿರ್ತಕ್ಕಂಥ ರೈತ ಬಾಂಧವರಿಗೆ ಇದು ಮಾರುಕಟ್ಟೆ ಆಗ್ಬೋದು, ಅಥವಾ ಇದರ ಇಳುವರಿ ಆಗ್ಬೋದು, ಅಥವಾ ಬೇಸಾಯ ಕ್ರಮಗಳಾಗ್ಬೋದು, ಏನು ಹೇಳ್ತೀರಿ ನಮ್ಮ ರೈತರಿಗೆ?
ಹಿರಳಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಏನು ಹೇಳಿ ಅದು ಎಚ್ಚರಿಕೆ?
ಈಗ ಏನಂದರೆ ಮಾರ್ಕೆಟಿಂಗ್, ಹಾಂ ಮಾರ್ಕೆಟಿಂಗ್ ನಾವು ಏನು ಮಾಡ್ತೀವಿ, ನಾನು ಮಾವಿನ ತೋಟ ಇಟ್ಟಿದ್ರೆ ನಾನು ಯಾವುದೋ ಒಂದು ದಲ್ಲಾಳಿ ಕೊಟ್ಬಿಡ್ತೀನಿ, ಅದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರನ ಕೊಡ್ತಾರೆ.
ಹ್ಞೂ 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 ಹ್ಞೂ
ಹುಣಸೆ ಆಗಲಿ ಹಲಸು ಆಗಲಿ ನಾವೆಲ್ಲ ದಲ್ಲಾಳಿ ಕೊಟ್ಬಿಡ್ರಿ.
ಹ್ಞೂ
ಈ ಒಂದು ಹಣ್ಣು ನೀವು ಮಾರ್ಕೆಟ್ ಮಾಡೋಕ್ಕೆ ರೆಡಿ ಇದ್ದರೆ ಮಾತ್ರ ಬೆಳೀರಿ ಅಂತೇಳಿ.
ಹ್ಞೂ ಹ್ಞೂ
ನೀವು ರೈತರಾಗಿರ್ಬೋದು, ಏನಾಗಿರ್ಬೋದು, ಇಲ್ಲ ಕೆಲಸಗಾರ ಇರ್ಬೋದು, ಎಲ್ಲ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ
ಬಟ್ ಈಗ ಕರ್ನಾಟಕದಲ್ಲಿ ಈ ಡ್ರ್ಯಾಗನ್ ಫ್ರೂಟ್ ಬೆಳೆಯೋರು, ಕಮಲಂ ಫ್ರೂಟ್ ಬೆಳೆಯೋರು ಎಲ್ಲ ರೈತರು ಟ್ರೇಡರ್ ಆಗಿದ್ದಾರೆ, ಅವರೇ ಮಾರ್ಕೆಟ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹಾಂ
ಆಗ ಮಾಡಿದರೆ ಮಾತ್ರ ನಿಮ್ಗೆ ಹದಿನೈದು ಇಪ್ಪತ್ತು ಲಕ್ಷ ಆಗ್ಬೋದು.
ಹ್ಞೂ
ನೀವೇನು ತಿಳ್ಕೊಬೋದು, ಅವನು ಮಾತ್ರ ಹೆಂಗೆ ದುಡ್ಡು ಮಾಡಿದ ನಾನು ಹೆಂಗೆ ಮಾಡೋಕ್ಕಾಗಲ್ಲ, ಅದು ತಪ್ಪು.
ಹ್ಞೂ
ಅವನ ಡೆಡಿಕೇಶನ್, ಅವನ ಇನ್ನೋವೇಟಿವ್ಸ್ ಐಡಿಯಾಸ್, ಅವನ ಇಂಟೆಲೆಕ್ಚುವಲ್ ನಾನು ಮಾಡೋಕ್ಕಾಗಲ್ಲ.
ಕರೆಕ್ಟ್, ಹೌದೌದು, ಒಬ್ಬೊಬ್ರದ್ದು
ಸೊ ಅದರಿಂದಾಗೆ ನೀವು ಮಾಡ್ತೀರಾ, ಅವನು ಈಕ್ವಲ್ ಆಗಿ ನೀವು ಇದೆಲ್ಲ ಇಟ್ಕೊಂಡು ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಿ. ಅದರಿಂದಾಗೆ ಒಂದು ಕಾಷನ್, ನೀವು ಮಾಡ್ತೀರಾ ಡೆಫಿನೆಟಾಗಿ ಮಾರ್ಕೆಟ್ ಮಾಡಿ, ಮಾರ್ಕೆಟ್ ಲಿಂಕ್ ಇಟ್ಕೊಳ್ಳಿ. ಬಾಂಬೆ ಆಗಲಿ, ಡೆಲ್ಲಿ ಆಗಲಿ, ಕೇರಳ ಆಗಲಿ, ಕರ್ನಾಟಕ ಅಷ್ಟು ರೈತರನ್ನು ಇಲ್ಲಿ ಕಳಿಸ್ತಾ ಕಳಿಸ್ತಾರೆ. ಇಲ್ಲಿಂದೇ ಅಲ್ಲಿಗೆ ಬೇರೆ ಕಡೆ ಹೋಗಿ, ಈವನ್ ಚೆನ್ನೈ ಮಾರ್ಕೆಟ್ಗೆ ಹೋಗೋದು ಬ್ಯಾಂಗ್ಳೂರಿಂದ ಹೋಗ್ತದೆ, ಹೈದರಾಬಾದ್ ಮಾರ್ಕೆಟ್ ಬ್ಯಾಂಗ್ಳೂರ್ದು, ಬಾಂಬೆ ಮಾರ್ಕೆಟ್ ಬ್ಯಾಂಗ್ಳೂರಿಂದ ಹೋಗ್ತಾ ಇದೆ. One of the one of the highest market ಇವಾಗ ನಡೀತಾ ಇರೋದು ಬ್ಯಾಂಗ್ಳೂರಿಂದ ಇದು ನಡೀತಾ ಇದೆ. ಏನಾಗಿದೆ ಅಂದರೆ, ಸಪೋಸ್ ನನ್ನ ಹತ್ರ ಒಂದು ಹತ್ತು ಎಕರೆ ಇದೆ, ನನ್ನ ಹತ್ತು ಎಕರೆದ ಹಣ್ಣು ಮಾರೋಕ್ಕಾಗಿಲ್ಲ, ನಾನು ಇವರು ಒಂದು ಟ್ರೇಡರ್ ಆಗಿರ್ತಾರೆ, ಒಂದು ಮಾರ್ಕೆಟಿಂಗ್ ಮಾಡೋ, ಅಣ್ಣ ನನಗೆ ಮಾರೋಕ್ಕಾಗಿಲ್ಲ, ಏನು ರೇಟ್ ಕೊಡ್ಬೋದು? ಮಾರ್ಕೆಟ್ಲೆ ಎಪ್ಪತ್ತು ರೂಪಾಯಿ ಹೋಗ್ತಾ ಇರ್ತದೆ. ಇವ್ರೇನು ಮಾಡ್ತಾರೆ, ಇವರು ಇವರೊಂದು ರೇಟ್ ಹೇಳ್ತಾರೆ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಿ, ಇಲ್ಲ ಅಂದ್ರೆ ಬೇಡ ಅಂದ್ಬಿಡ್ತಾರೆ. ನಾನು ಎದುರ್ಕೊಂಬಿಟ್ಟು ಏನು ಮಾಡ್ತೀನಿ, ಕೊಟ್ಬಿಟ್ಟು ಹೋಗ್ಬಿಡ್ತೀನಿ. ಸೊ ಈಗ ಏನಾಗಿದೆ, ಈ Karnataka exotic fruit grower association ಎಲ್ಲ ರೈತರಿಗೂ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇಷ್ಟು ರೇಟಿಗೆ ನೀವು ಕಮ್ಮಿ ಮಾರಬಾರದು.
ಹಾಂ, ಮಾರ್ಗದರ್ಶನ ನೀಡ್ತಾ ಇದೆ, ಮಾರ್ಗದರ್ಶನ ನೀಡ್ತಾ ಇದೆ. ಹ್ಞೂ ಹ್ಞೂ ಇಷ್ಟು ಹೋಗ್ತಾ ಇದೆ ಮಾರುಕಟ್ಟೆನಲ್ಲಿ.
ಇವರೇ ಏನು ಮಾಡಿದ್ದಾರೆ, ಈಗ ಯಶವಂತಪುರ ಹೋಗಿದ್ದಾರೆ, ಈ ಹುಸ್ಕೂರು ಮಾರ್ಕೆಟ್ಗೆ ಹೋಗಿ ಅಲ್ಲಿರೋ ಪ್ರೆಸಿಡೆಂಟ್ ಆಗಲಿ ಚೇರ್ಮನ್ ಮಾತಾಡಿಕೊಂಡು, ಸರ್ ಯಾರೇ ರೈತರು ಬಂದು ನೀವು ಒಂದು ಕರೆಕ್ಟಾಗಿ ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ತಗೊಳ್ಳಿ ಹೇಳಿ ಮಾಡಿದ್ದಾರೆ.
ಹ್ಞೂ ಹೌದು, ಒಳ್ಳೆ ಮಾಹಿತಿ ಕೊಡಿ. ಹ್ಞೂ
ಸೊ ಆ ಥರ ನೀವು ಏನಾದ್ರು ಡೌಟ್ ಇದ್ದಾರೆ Karnataka exotic fruit grower association ತಾವು ಸೇರ್ಕೋಬೋದು, ಡ್ರ್ಯಾಗನ್ ಫ್ರೂಟ್ ಗ್ರೋಯರಾಗ ಅವ್ರ ಕಡೆ ಮಾಹಿತಿನೂ ಪಡ್ಕೋಬೋದು, ನಾವು ಹೆಲ್ಪ್ ಮಾಡ್ತಾಯಿವಿ.
ಹ್ಞೂ
ಈಗ ಏನಂದ್ರೆ ನಾವು ಬಂದು ನಿಮಗೆ ಟೆಕ್ನಿಕಲ್ ಇನ್ಫಾರ್ಮೇಷನ್ ಫೀಡ್ ಮಾಡ್ಬೋದು, ಮಾರ್ಕೆಟಿಂಗ್ ಇನ್ಫಾರ್ಮೇಷನ್ ನಮ್ಗೆ ಅಷ್ಟೊಂದು ನಮ್ಮ ಕೈಲೇ ಇರಲ್ಲ. ಇದು ಒಬ್ರು ಒಬ್ರು ಒಬ್ಬರು ಇನ್ನೊಬ್ಬರು ಕೈಲಿ ಅದು ಲೀಡಿಂಗ್ ಆಗ್ತಾ ಹೋಗ್ತದೆ.
ಹೌದು.
ಸೊ ಟೆಕ್ನಿಕಲ್ ಇನ್ಫಾರ್ಮೇಷನ್ ಒಂದು ರೋಗ ಆಗಲಿ, ಇಲ್ಲ ಸರ್ ನನ್ಗೆ ಹಣ್ಣು ಸೈಜ್ ಕಮ್ಮಿ ಬಂತು, ಇಲ್ಲ ಹಣ್ಣು ದೊಡ್ಡದಾಗಬೇಕು ಸರ್, ಕಲರ್ ಬೇಕು, ಇಲ್ಲ ನನಗೆ ಒಂದು ವ್ಯಾಲ್ಯೂ ಅಡಿಷನ್ ಬೇಕು, ಇಲ್ಲ ಪ್ರಾಸೆಸಿಂಗ್ ಬೇಕು, ಡೆಫಿನೆಟಾಗಿ ನಾವು ಹೆಲ್ಪ್ ಮಾಡ್ತೀವಿ ಆ ರೀತಿಯಲ್ಲಿ ನಾವು. ಸೊ ಈ ಒಂದನ್ನು ಒಂದು ಕರ್ನಾಟಕ ಅಂದರೆ ಈಗ ದೇಶದಲ್ಲಿ ಒಂದು ಏನು ಹೇಳ್ಬೇಕಾದ್ರೆ one of the top most farmers in in Karnataka is the only dragon fruit.
ಹ್ಞೂ ಮಾದರಿ ರಾಜ್ಯ ಆಗ್ಬಿಟ್ಟಿದೆ. ಹೌದು.
Karnataka is the role model for other state.
ಹ್ಞೂ
Karnataka farmer is role model for all other state farmers.
ಹ್ಞೂ ಹ್ಞೂ ಹ್ಞೂ
ಯಾತಿದಂದ್ರೆ ಈಗ ನಾ ಈಗ ಫಾರ್ ಎಕ್ಸಾಂಪಲ್ ನಾನು ಎಲ್ಲ ರೈತರಿಗೂ ನಾ ಅಕ್ಸೆಸ್ ಆಗಕ್ಕೆ ಆಗಲ್ಲ.
ಹೌದು.
ಹಾಗೆ ಏನು ಮಾಡಿದ್ದೀನಿ, ಒಂದೊಂದು ಡಿಸ್ಟಿಕ್ನ ನಾನು ನಾಲ್ಕು ರೈತರನ್ನ ನಂಬರ್ನ ಕಂಟಿನ್ಯೂಸ್ ಆಗಿ ಫಾರ್ವರ್ಡ್ ಮಾಡ್ತಾ ಇರ್ತೀನಿ ಬೇರೆ ಬೇರೆ ರೈತರು.
ಹ್ಞೂ
ಅವರೆಲ್ಲ ಇವಾಗ ಮಾಸ್ಟರ್ ಆಗಿದ್ದಾರೆ, ಅವರೊಂದು ದೊಡ್ಡ ಸೈಂಟಿಸ್ಟೇ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನನಗಿಂತ ಹೆಚ್ಚು ಇನ್ವಾಲ್ವ್ಮೆಂಟ್ ಹೆಚ್ಚು ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಆ ಥರ ಆ ರೈತರಿಗೆ ಅವರೇ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಕೆಲವು ಕಡೆ ಹೋದ್ರೆ ಏನು ಮಾಡ್ತಾರೆ, ಒಬ್ಬ ರೈತರು ಇನ್ನೊಬ್ರಿಗೆ ಹೇಳ್ಕೊಡಲ್ಲ, ಬಟ್ ಆ ಥರ ಇಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದು Karnataka exotic fruit grow association each other ಎಲ್ಲರೂ ಶೇರ್ ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಬ್ರಿಗೂ ಮಾಹಿತಿ ಕೊಡ್ತಾರೆ.
ಹ್ಞೂ ಹ್ಞೂ
ಮಾಡೋಕ್ಕೆ ಮುಂಚೆ ಏನೇನು ಅವ್ರ ಕಾಷನ್ ಎಚ್ಚರಿಕೆ ಏನು ಪಡ್ಕೋಬೇಕು ಅನ್ನೋದನ್ನು ಹೇಳಿಕೊಡ್ತಾ ಇದ್ದಾರೆ. ಸೊ ಈಗ ಆ ಥರ ಅವರು yearly two meetings three meeting ನಡೀತಾ ಇದ್ದಾರೆ. ಯಾರೇ ಆಗಲಿ ಬನ್ನಿ ನಮ್ಮ ಹತ್ರ ಇಲ್ಲಿ, ನೀವು ಡೆಮಾನ್ಸ್ಟ್ರೇಷನ್ ಫಾರ್ಮ್ ನಮ್ಮ ಹತ್ರ ಇಲ್ಲಿದೆ, ಹಿರೇಹಳ್ಳಿ ಫಾರಮ್ ಬಂದರೆ ಆರಾಮ್ ನೋಡಿಕೊಂಡು ಡಿಸ್ಕಸ್ ಮಾಡಿಕೊಂಡು ಇದನ್ನು ಮಾಹಿತಿನ ಪಡ್ಕೋಬೋದು ಅನ್ನೋದು.
ನೋಡಿದ್ರಲ್ಲ ರೈತ ಬಾಂಧವರೇ, ಡ್ರ್ಯಾಗನ್ ಫ್ರೂಟ್ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ವರ್ಷಗಳಿಂದ ಇತ್ತು, ಪ್ರಚಲಿತದಲ್ಲಿ ಇದ್ದರೂ ಸಹ ಇದನ್ನು ಅಭಿವೃದ್ಧಿ ಮಾಡಿ ಈಗ ನೋಡಿ ಬಣ್ಣ ಬಣ್ಣದ ನಾವು ಡ್ರ್ಯಾಗನ್ ಫ್ರೂಟ್ಗಳನ್ನು ನೋಡಿದ್ವಿ. ಇವುಗಳನ್ನೆಲ್ಲ ರೈತ ಬಾಂಧವರಿಗೆ ಪರಿಚಯಿಸಿ ರೈತರ ಕ್ಷೇತ್ರದಲ್ಲಿ ಇವುಗಳನ್ನು ಬೆಳೆಸಿ ಹೆಚ್ಚಿನ ಆದಾಯ ಬರೋದಕ್ಕೆ ಮುಖ್ಯ ಕಾರಣ ಭಾರತೀಯ ತೋಟಗಾರಿಕಾ ಸಂಶೋಧನೆಯಲ್ಲಿ ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಕರುಣಾಕರನ್ ಅವರು.
ಇವರು ಈ ಒಂದು ಹಣ್ಣಿನ ಬೆಳವಣಿಗೆ ಬಗ್ಗೆ ಮತ್ತು ಇದರ ಈ ಹೊಸ ಹೊಸ ತಳಿಗಳನ್ನು ಅಧ್ಯಯನ ಮಾಡೋದ್ರ ಬಗ್ಗೆ ಸಾಕಷ್ಟು ಶ್ರಮ ವಹಿಸಿ ಒಂದು ರೈತರ ಗುಂಪನ್ನೇ ಮಾಡಿ ಕರ್ನಾಟಕದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಜನ ಈ ಒಂದು ರೈತರ ಒಕ್ಕೂಟದಲ್ಲಿ ಇದ್ದಾರೆ. ಅವ್ರನ್ನೆಲ್ಲ ಸದಸ್ಯರನ್ನ ಮಾಡಿ ಪ್ರತಿಯೊಬ್ಬರಿಗೂ ವಾಟ್ಸಪ್ ಮುಖಾಂತರವಾಗಿ ಆಗಲಿ ಅಥವಾ ಇನ್ನು ವಿವಿಧ ಮುಖಾಂತರವಾಗಿ ಅವರಿಗೆಲ್ಲರೂ ಸಹ ಮಾಹಿತಿಯನ್ನು ನೀಡಿ ಬೆಳೆಯೋದಕ್ಕೆ ಸಾಕಷ್ಟು ಪರಿಶ್ರಮ ವಹಿಸಿದ್ದಾರೆ ಕರುಣಾಕರನ್. ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ಡ್ರ್ಯಾಗನ್ ಫ್ರೂಟ್, ಕಮಲದ ಹೂವು ಹಣ್ಣು ಅಂತ ನಾವೇನು ಕರಿತೀವಿ, ಇದನ್ನು ಹೇಗೆ ಬೆಳಿಬೇಕು, ಇದನ್ನು ಮಾರುಕಟ್ಟೆ ಮಾಡತಕ್ಕಂಥ ವಿಧಗಳು ಯಾವುವು ಅನ್ನೋದ್ರ ಬಗ್ಗೆ ಬಹಳ ವಿವರವಾದಂಥ ಮಾಹಿತಿಯನ್ನು ಒದಗಿಸ್ಕೊಟ್ಟಿರ್ತಾವು. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ತೆ ಸರ್.
ಸಕ್ಕರೆ ನಾಡು ಮಂಡ್ಯಗೆ ಬಂದಿದೀವಿ.
ಮಂಡ್ಯ ಕಡೆ ಅದೇ ಜಾಸ್ತಿ ಉಪ್ಸಾರೆ.